ನಮಃ.
ಓ ಮಂತ್ರೀಶ,
ಆರವಾಜಿ ನೋಡಿರಯ್ಯ ವೀರ ಮಂತ್ರೀಶ, ತಥೋಂದದಿ ಕುತ ತಯ್ಯ ತಯ್ಯದಿನ ತತ್ತೋಂದದಿ ಕುತದೈ ತತ್ತೋಂದದಿ ತೋಂದ ತೋಂದದಿ ತೋಂದ. ಆರವಾಜಿ ನೋಡಿರಯ್ಯ ವೀರ ಮಂತ್ರೀಶ, ಆರವಾಜಿ ನೋಡಿರಯ್ಯ, ಆರವಾಜಿ ನೋಡಿರಯ್ಯ ವೀರ ಮಂತ್ರೀಶ. ಕಾಲು ಆಗದೀರಿ ಕಂಡು ಬೋರಿ ಮಾರ್ಬಲದ ದಂಡು, ಕಾಲು ಆಗದೀರಿ ಕಂಡು ಪೋರಿ ಮಾರ್ಬಲದ ದಂಡು. ಆರವಾಜಿ ನೋಡಿರಯ್ಯ ವೀರ ಮಂತ್ರೀಶ. ಆ
Babruwahana ಪ್ರಭುಗಳೇ, ಅಕಾಲದಲ್ಲಿ ಕರೆ ಬಂತು, ಪ್ರಧಾನಮಂತ್ರಿಗಳು ಆಗಮಿಸಬೇಕು ಅಂತ ಆಡಿದ್ರಂತೆ.
ಮಂತ್ರಿಗಳೇ, ಹೌದು, ಹ್ಮ್,
ಮಧ್ಯಾಹ್ನ ಅಂತಿಲ್ಲ, ಸಾಯಂಕಾಲ ಅಂತಿಲ್ಲ, ಮಧ್ಯರಾತ್ರಿ ಅಂತಿಲ್ಲ.
ಇಲ್ಲವೇ ಇಲ್ಲ.
ಪ್ರಧಾನಮಂತ್ರಿಯ ಪದಗ್ರಹಣ ಯಾವತ್ತು ನಾ ಮಾಡಿದೆನೋ ಆವತ್ತಿನಿಂದ ನಮ್ಮ ರಾಜ್ಯಕ್ಕೋಸ್ಕರವಾಗಿ, ನಮ್ಮ ದೇಶಕ್ಕೋಸ್ಕರವಾಗಿ ಎಷ್ಟೊತ್ತಿಗೂ ನಾ ಸಿದ್ಧ.
ಹ್ಮ್ ಹ್ಮ್ ನಿಮ್ಮ ಕಾರ್ಯದಲ್ಲಿರುವಂತಹ ನಿಷ್ಠೆಯ ಕುರಿತಾಗಿ ಯಾವತ್ತೂ ನಾವು ಯೋಚಿಸಲೇಬೇಕು, ಅದನ್ನು ನಾವು ಶ್ಲಾಘಿಸಲೇಬೇಕು.
ಹಾ ಹಾ ಹ್ಮ್
ಅಪರಾತ್ರಿಯಲ್ಲಿ ನಿಮ್ಮ ಕರೆಯಾಯಿತು, ಯಾಕಿರಬಹುದು ಎಂಬ ಹಾಗೆ ನೀವು ಯೋಚಿಸಿರಬಹುದು.
ಹಾ ಸತ್ಯ.
ಮಂತ್ರಿಗಳೇ, ಈ ಮಣಿಪುರದಲ್ಲಿ ರಾಜಕೀಯ ವ್ಯವಸ್ಥೆಯ ಕುರಿತಾಗಿ ನಾವು ಚರ್ಚಿಸಬೇಕು ಅಂತಾದ್ರೆ ಅಷ್ಟಪ್ರಧಾನರು ಬೇಕೇ ಬೇಕು.
ಏನು? ಹಾ ಹ್ಮ್ ಹಾ ಹ್ಮ್
ಅದರಲ್ಲಿಯೂ ಪ್ರಧಾನಮಂತ್ರಿಗಳಾದಂಥ ನೀವು ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡುವುದಕ್ಕೆ ಸಾಧ್ಯ ಇಲ್ಲ.
ಹಾ ಅಲ್ಲ, ನಿನ್ನೆಯ ದಿವಸ ನನಗೆ ಅನುಮಾನ ಇತ್ತು, ನಿಮ್ಮಂಥವರ ಏನು ಪ್ರೇರಣೆ ಉಂಟೋ, ಸಾಂಗತ್ಯ ಉಂಟೋ, ಅದು ಇಲ್ಲ ಅಂತಾದರೆ ನಾನು ಪದಗ್ರಹಣ ಮಾಡುವುದಕ್ಕಾಗುತ್ತದೋ ಇಲ್ಲೋ ಎನ್ನುವುದೇ ಅನುಮಾನ ಇತ್ತು ನನಗೆ.
ಹಾ ಹ್ಮ್ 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 ಯೋಚಿಸುವುದು ಬೇಡ ನೀವು.
ಹಾ
ನಮ್ಮಂಥವರ ಬೆಂಬಲ ನಿಮಗಿಲ್ಲ ಅಂತ ನೀವು ಯೋಚಿಸುವುದೇ ಬೇಡ.
ಹ್ಮ್
ಒಮ್ಮೊಮ್ಮೆ ಬೆಂಬಲಿಸುವಾಗ ಸಂಖ್ಯೆಯಲ್ಲಿ ಕಡಿಮೆಯಾಗಬಹುದು, ಆದರೆ ಬೆಂಬಲ ಮಾತ್ರ ನಿಮಗೆ.
ಹಾ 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 ಹಾ
ಇವತ್ತು ಅಂತಲ್ಲ, ಯಾವ ಕಾಲ ಅಂತಲ್ಲ, ನಮಗೆ ಪ್ರಧಾನಮಂತ್ರಿಗಳಾಗಿರಬೇಕಾದವರು ನೀವೇ.
ಹ್ಮ್ ನನ್ನ ಧ್ಯೇಯ ಉದ್ದೇಶಗಳು ಏನು?
ಮತ್ತೆ ನಿಮ್ಮಲ್ಲೊಂದು ಸಣ್ಣ ಬೇಡಿಕೆ, ಇವತ್ತು ಮಾತ್ರ ನೀವು ಪ್ರಧಾನಮಂತ್ರಿಗಳಾದದ್ದಲ್ಲ, ಈ ಹಿಂದೆಯೂ ನೀವು ಪ್ರಧಾನಮಂತ್ರಿಗಳಾಗಿದ್ದವರು, ಈಗಲೂ ನೀವು ಇರುವವರೇ.
ಏನು? ಅದು ಸತ್ಯ. ಹ್ಮ್
ಮುಂದೊಂದು ಸಂದರ್ಭದಲ್ಲಿ ನಿಮಗೆ ಪ್ರಧಾನಮಂತ್ರಿಯಾಗಿ ಉಳಿಯುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತಾದರೆ ನೀವು ಇಂಥವನನ್ನು ಮಾಡಿ ಅಂತ ಯಾರನ್ನು ತೋರಿಸಿ ಹೋಗ್ತೀರೋ ಅವರನ್ನೇ ನಾವು ಪ್ರಧಾನಮಂತ್ರಿಗಳಾಗಿ ಮಾಡ್ತೇವೆ ಬಿಟ್ರೆ ಉಳಿದವರನ್ನು ನೋಡ್ಲಿಕ್ಕೆ ಹೋಗುವುದಿಲ್ಲ.
ಆ ಆ ಹಾ ಮತ್ತೊಂದು, ನಾನು ಪ್ರಧಾನಮಂತ್ರಿ ಎಲ್ಲಿವರೆಗೆ ಇರ್ತೇನೆಯೋ ನನಗಾಗಿ ನಾ ಪ್ರಧಾನಮಂತ್ರಿ ಅಲ್ಲ, ದೇಶಕ್ಕೋಸ್ಕರ ನಾ ಪ್ರಧಾನಮಂತ್ರಿ.
ಏನು? ಹ್ಮ್ ಅದು ನಿಮ್ಮ ನಿಷ್ಠೆಯ ಮೂಲಕವಾಗಿ ನಾವು ಅರ್ಥೈಸಿಕೊಂಡವರು.
ಧನ್ಯ.
ಆದರೆ ಈ ಕ್ಷಣಕ್ಕೆ ನಿಮ್ಮನ್ನು ಕರೆಸುವುದಕ್ಕೂ ಬಲವಾದಂತಹ ಉದ್ದೇಶ ಉಂಟು.
ಹಾ
ಸಜ್ಜೆ ಮನೆಯನ್ನು ನಾನು ಸೇರಿದ್ದೆ.
ಹ್ಮ್
ಸಂಧ್ಯಾ ವಿಧಿಗಳನ್ನು ಪೂರೈಸಿ ಊಟೋಪಚಾರಗಳನ್ನು ಮುಗಿಸಿ ಇನ್ನೇನು ವಿಶ್ರಮಿಸಬೇಕು ಎಂಬ ಹಾಗೆ ಯೋಚಿಸುತ್ತಿರುವಾಗ ಚರನೋರ್ವ ಓಡೋಡಿ ಬಂದ.
ಹಾ ಹ್ಮ್ ಹಾ
ಬಂದು ಅರುಹಿದ ಚರನಲ್ಲಿ ಏನು ಅಂತ ಕೇಳಿದೆ.
ಓ ಹ್ಮ್
ಆಗ ಆತ ಹೇಳಿದ್ದು, ಬಾಗಿಲನ್ನ ಕಾಯ್ತಾ ಇದ್ದನಂತೆ, ತುರಗ ಒಂದು ಬಂದಿತಂತೆ.
ಹಾ ಹ್ಮ್
ಬಂದಂತಹ ತುರಗವನ್ನು ವಿಚಾರಿಸುವ ವೇಳೆಗೆ ಆತನಿಗೆ ಪೆಟ್ಟುಗಳು ಬಿತ್ತಂತೆ.
ಹ್ಮ್ ಓ
ಹಾಗಾಗಿಯೇ ನಿಮ್ಮನ್ನ ಕರೆದದ್ದು.
ಹಾ
ವಿಶೇಷವಾದಂತಹ ದಂಡನ್ನು ಕೂಡಿಕೊಂಡು ನಮ್ಮೀ ಮಣಿಪುರಕ್ಕೆ ಬಂದಿದ್ದಾರೆ ಅಂತಾದ್ರೆ ಎಲ್ಲಿಂದ ಬಂದ ಕುದುರೆ, ಯಾರು ತಂದವರು, ಈ ಕುರಿತಾಗಿ ವಿಚಾರಿಸಬೇಕು ಎಂಬ ಕಾರಣಕ್ಕಾಗಿ ನಮ್ಮ ನಿಮ್ಮನ್ನ ಕರೆದದ್ದು.
ಹ್ಮ್ ಹಾ ಹಾ ಹಾ.